ಹಾಯ್ ಫ್ರೆಂಡ್ಸ್, ಈ ದಿನ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರಿಯ ಹನುಮಾನ್ ಟೆಂಪಲ್ಗೆ ಹೋಗಿ ಅಲ್ಲಿನ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆಯಲು ಹೊರಟಿದ್ದೇವೆ. ನಮ್ಮ ನಾಡಿನ ಇತರೆ ಧಾರ್ಮಿಕ ಕ್ಷೇತ್ರದ ದೇವಾಲಯಗಳಿಗೆ ಹೋಗುವಾಗ ಸಾಮಾನ್ಯವಾಗಿ ಹಣ್ಣು ಕಾಯಿಯನ್ನು ತೆಗೆದುಕೊಂಡು ಹೋಗಿ ಪೂಜೆ ಮಾಡಿಸಿಕೊಂಡು ಬರುವುದು ವಾಡಿಕೆ. ಆದರೆ ಇಲ್ಲಿನ ಹನುಮಾನ್ಗೆ ಹಣ್ಣು ಕಾಯಿಯ ಬದಲಾಗಿ ಸಿಯಾಳ ಅಂದರೆ ಎಳನೀರನ್ನ ಭಕ್ತಾದಿಗಳು ಅಭಿಷೇಕಕ್ಕೆ ಅರ್ಪಿಸುವುದು ಇಲ್ಲಿನ ಪದ್ಧತಿ. ಇಲ್ಲಿನ ಹನುಮಂತ ಸಿಯಾಳ ಪ್ರಿಯ. ಈ ಹನುಮಂತ ಈ ಮೂಡುಬಿದ್ರಿಯಲ್ಲಿ ಎಷ್ಟು ಪ್ರಸಿದ್ಧಿಯನ್ನು ಹೊಂದಿದ್ದಾನೆ ಅಂದರೆ, ಇಲ್ಲಿನ ಜನರು ತಮ್ಮ ಮನೆಯಲ್ಲಿ ಏನಾದರೂ ಕಳ್ಳತನವಾದರೆ ಅಥವಾ ಯಾವುದಾದರೂ ವಸ್ತುವನ್ನು ಕಳೆದುಕೊಂಡರೆ ಆ ಹನುಮಂತನನ್ನು ನೆನಪಿಸಿ ಅವನಿಗೆ ಧ್ಯಾನಿಸಿ ಒಂದು ಸಿಯಾಳವನ್ನು ಅರ್ಪಿಸುವುದಾಗಿ ಬೇಡಿಕೊಂಡು ಸ್ಮರಿಸಿದರೆ ಕ್ಷಣಾರ್ಧದಲ್ಲಿ ಆ ಕಳೆದುಕೊಂಡಿರ್ತಕ್ಕಂಥ ವಸ್ತುವು ಆಶ್ಚರ್ಯಕರ ರೀತಿಯಲ್ಲಿ ಗೋಚರವಾಗುತ್ತದೆ. ಅಭಯ ಹಸ್ತ ಇದೆ, ಆದ್ದರಿಂದ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡುತ್ತಾನೆ. ವಿವಾಹ, ಉದ್ಯೋಗ, ಆರೋಗ್ಯ, ಮದುವೆ, ಸಂತಾನ ಭಾಗ್ಯ, ವಿದ್ಯೆ, ವ್ಯವಹಾರ ಹಾಗೂ ಇತರೆ ಯಾವುದೇ ಸಮಸ್ಯೆಗಳಿದ್ದರೂ ಈ ದೇವರಲ್ಲಿ ಬಂದು ಬೇಡಿಕೊಂಡರೆ ಆ ಹನುಮಂತ ಆ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡುತ್ತಾನೆ. ಅದರ ಪ್ರತಿರೂಪವಾಗಿ ಸಿಯಾಳ ಅಂದರೆ ಎಳನೀರನ್ನ ಭಕ್ತಾದಿಗಳು ಇಲ್ಲಿ ಬಂದು ಅರ್ಪಿಸಿ ಹೋಗುತ್ತಾರೆ. ಅದೇ ರೀತಿ ನಮ್ಮಗಳ ಇಷ್ಟಾರ್ಥಗಳನ್ನು ನೆರವೇರಿಸಿದ್ದಕ್ಕೆ ಆ ಹನುಮಂತನಿಗೆ ಒಂದು ಸಿಯಾಳವನ್ನ ಅರ್ಪಿಸಿ ಬಂದಿದ್ದೇವೆ. ಲೋಡುಗಟ್ಟಲೆ ಎಳನೀರು ಬರುತ್ತಿರುವುದರಿಂದ ಅದರ ನಿರ್ವಹಣೆ ಮಾಡುವುದು ಕಷ್ಟಕರವಾಗಿದ್ದರಿಂದ ಇಲ್ಲಿನ ದೇವಸ್ಥಾನದ ಆಡಳಿತ ಮಂಡಳಿಯವರು ಇತ್ತೀಚೆಗೆ ಒಬ್ಬರಿಗೆ ಒಂದು ಸಿಯಾಳವನ್ನು ಮಾತ್ರ ಅರ್ಪಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲದೆ ಇಲ್ಲಿನ ಭಕ್ತರು ದೀಪದ ಎಣ್ಣೆಯಲ್ಲಿ ತಮ್ಮ ಮುಖದ ಪ್ರತಿಬಿಂಬವನ್ನು ನೋಡಿಕೊಂಡು ಅವರ ದೃಷ್ಟಿ ದೋಷ ನಿವಾರಣೆಗೆ ಮತ್ತು ತಮ್ಮ ಸಂಕಷ್ಟಗಳ ಪರಿಹಾರಕ್ಕೆ ಆ ಹನುಮಂತನಲ್ಲಿ ಪ್ರಾರ್ಥಿಸಿ ಆ ದೀಪದ ಎಣ್ಣೆಯನ್ನು ಇಲ್ಲಿ ಸಮರ್ಪಿಸಿ ಹೋಗುತ್ತಾರೆ. ಧನ್ಯವಾದಗಳು, ನಮಸ್ಕಾರ.